Welcome to S L N Properties. ಇವತ್ತು ಬಳ್ಳಾರಿ ಡಿಸ್ಟಿಕ್ ರಾಂಪುರದಲ್ಲಿ ಮುನ್ನೂರು ಎಕರೆ ಕೃಷಿ ಭೂಮಿ ಮಾರಾಟಕ್ಕಿದೆ. ಅದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇದಕ್ಕಿಂತ ಮುಂಚೆ ನಮ್ಮ ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡ್ತಿದ್ದಾರೋ ದಯವಿಟ್ಟು ಲೈಕ್, ಕಾಮೆಂಟ್ ಆ್ಯಂಡ್ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಎಲ್ಲ ಹೊಸ ಫ್ಲ್ಯಾಟ್ಗಳು, ಮನೆಗಳನ್ನು ಮಾರಾಟಕ್ಕಿದ್ದರೆ ಎಲ್ಲ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತದೆ. ಹಾಗೆ ಸ್ನೇಹಿತರೆ, ಇವತ್ತು ಮುನ್ನೂರು ಎಕರೆ ಫ್ಲ್ಯಾಟ್ ಏನಿದೆಯೋ ರಾಂಪುರದಲ್ಲಿ, ಅದು ರಾಂಪುರದಿಂದ ಜಸ್ಟ್ ಏಳು ಕಿಲೋಮೀಟರ್ ಆಗುತ್ತೆ. ನೆಕ್ಸ್ಟು ಚಳ್ಳಕೆರೆಯಿಂದ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಬ್ಯಾಂಗ್ಳೂರಿಂದ ಇನ್ನೂರ ಎಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಸೊ ಈ ಫ್ಲ್ಯಾಟಲ್ಲಿ ನಿಮಗೆ ಕೋಳಿ ಫಾರಮ್ ಮಾಡ್ಬೋದು, ತುಂಬ ಅದ್ಭುತವಾದಂಥ ಜಾಗ ಇದೆ. ಹಾಗೆಯೇ ನಿಮಗೆ ಬೆ ಕೃಷಿ ಭೂಮಿ ಮಾಡಬೇಕಂದ್ರೆ ಕೃಷಿ ಭೂಮಿನೂ ಮಾಡ್ಬೋದು. So main tar road tar road ಏನಿದೆಯೋ ರೋಡ್ ಕನೆಕ್ಟಿವಿಟಿನೂ ತುಂಬ ಚೆನ್ನಾಗಿದೆ. ರೋಡ್ ಪಕ್ಕದಲ್ಲೇ ಇರುವಂಥ ಒಂದು ಫ್ಲ್ಯಾಟ್ ಆಗಿದೆ ಇದು. ಇದನ್ನು ತಗೊಂಡ್ರೆ ನಿಮಗೆ ಖಂಡಿತವಾಗಿಯೂ ಸಹ ಲಾಭದಾಯಕ ಆಗಿರುವಂಥದ್ದನ್ನೇ. ಹಾಗೆ ಈ ಮಣ್ಣಿನ ಬಗ್ಗೆ ಹೇಳಬೇಕು ಅಂತಂದರೆ ಪ್ಯೂರ್ ರೆಡ್ ಸಾಯಿಲ್, ಕೆಂಪು ಮಣ್ಣು ಇರುವಂಥ ರೆಡ್ ಸಾಯಿಲ್ ಇದು. ಸೊ ಇದು ಪ್ಯೂರು ಜನರಲ್ ಪ್ರಾಪರ್ಟಿ ಆಗಿದೆ. ಸೊ ಹಾಗೆಯೇ ಕೊನೆ ಹಂತದಲ್ಲಿ ನಾನು ಇನ್ನೊಂದು ಹೇಳಬೇಕಂತಂದರೆ ರೇಟಿನ ವಿಷಯದಲ್ಲಿ ಈ ಒಂದು ಒಂದು ಎಕರೆ ಬೆಲೆ ಬಂದುಬಿಟ್ಟು ಒಂಬತ್ತು ಲಕ್ಷ ಇದೆ. ಸೊ ಕುತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು ಈ ಕಾಲ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಒಂದು ಎಕರೆ ಬಂದು ಒಂಬತ್ತು ಲಕ್ಷ ರೂಪಾಯಿ ರೇಟ್ ಇದೆ. ಕೂತ್ಕೊಂಡ್ರೆ ರೇಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು.